ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ಬರ್ರಿ ಇವತ್ತು ನಮ್ಮ ಮನ್ಯಾಗ ಉಬ್ಬಿ ಬರೋ ರೊಟ್ಟಿನ ಹೆಂಗೆ ಮಾಡ್ತೀರ ಅನ್ನೋದು ಇವತ್ತಿನ ಈ ವಿಡಿಯೋದಾಗ ನಾನು ತೋರಿಸ್ತೀನಿ. ಲಾಸ್ಟ್ ಇದು ಒಂದು ಉಳ್ದೈತ್ರಿ, ಈ ಒಂದ್ರಾಗ ನಾನು ನಿಮ್ಗೆ ತೋರ್ಸಾಕತ್ತೀನಿ ರೀ. ಯಾಕಂದ್ರೆ ಆಲ್ರೆಡಿ ನಾನು ಮಾಡಿಟ್ಟಿದ್ದೀನಿ. ಸೊ ನಾನು ನಾನು ತೋರಿಸ್ಬೇಕಲ್ರಿ ನಮ್ಮ ಮನ್ಯಾಗ ನಾ ಹೆಂಗೆ ಮಾಡ್ತೇನೆ ಅನ್ನೋದು. ಅದ್ರ ಸಂಬಂಧ ಇವತ್ತಿಂದ ಈ ಬ್ಲಾಗಲ್ಲಿ ನಾನು ಸೊ ಜೋಳದ ಜೋಳದ ಹಿಟ್ಟಿದ್ದ ರೊಟ್ಟಿನ ಯಾವ ಥರ ಉಬ್ಬಿ ಬರೋದು ಬರ್ಬೇಕು ಅನ್ನೋದು ಇವತ್ತಿನ ಈ ವಿಡಿಯೋ ಬರ್ತಾವ ಅನ್ನೋದು. ಸೊ ಬರ್ಬೇಕಲ್ರಿ, ಬರ್ತಾವ ಅನ್ನೋದು ಇವತ್ತಿನ ಈ ವಿಡಿಯೋದಾಗ ನಾನು ತೋರ್ಸಾಕತ್ತೀನಿ. ಬರ್ರಿ ಫ್ರೆಂಡ್ಸ, ಹಾಗೆ ನನ್ನ ಬ್ಲಾಗಲ್ಲಿ ಕಂಟಿನ್ಯೂ ಆಗಿರ್ರಿ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ಬಡ್ರು ಮನ್ಯಾಗ ಹೆಂಗೆ ಆಕೈತೆ ಅಂತಂದು ತೋರಿಸ್ತೀನಿ ನಾನು. ನೋಡಿರಿ, ಫಸ್ಟ್ ಆಫ್ ಆಲ್ ನಾನಂತೂ ಇದು ಆಲ್ರೆಡಿ ನಾನು ಮಾಡಿದ್ದಿತ್ತು ರೀ, ಇದೊಂದು ಲಾಸ್ಟ್ ಉಳ್ದೈತೆ ಅಂದಿಲ್ರಿ. ಸೊ ಇದೊಂದ್ರಾಗ ನಾನು ತೋರಿಸ್ದಾಕತ್ತೈತ್ರಿ. ನೋಡ್ರಿ, ಹಿಟ್ಟು ನನ್ನ ಮುಖ ಎಲ್ಲ ಏನು ಕಾಣಂಗಿಲ್ಲ ರೀ, ನಾನು ನಿಮ್ಗೆ ತೋರ್ಸಾಕತ್ತೀನಿ ಹಂಗೆ. ಸೊ ಯಾಕಂದ್ರೆ ಫಸ್ಟಾಗಿ ನಾನು ಕೈ ತೊಗೊಂತೇನೆ ರೀ, ಅಂದ್ರೆ ಮಾಡಿದ್ದದವ್ರಿ ರೊಟ್ಟಿ. ಈಗ ಇದನ್ನು ಚಲೋತ್ತಂಗೆ ನಾದ್ಕೊಂತೇನೆ ರೀ. ಬಡಿಬೇಕು ಏನು ಲಟ್ಟಿಸ್ಬೇಕಾ ಹೇಳ್ರಿ. ಸೊ ಬಡಿಬೇಕಂದ್ರೆ ಬಡಿತೇನೆ ರೀ ನಾನು. ಈಗ ಬಡ್ದ ತೋರಿಸ್ತೇನೆ ಬರ್ರಿ, ಯಾಕಂದ್ರೆ ಪಾಪ ನಿಮಗೂ ಅದು ನೋಡ್ರಿ ತಿರುವ ತಿರುವಲ್ದು ನೋಡ್ರಿ, ಹಿಟ್ಟು ಒಂಚೂರು ಇದಾಗೈತಿ. ಈ ಬಡಿಯೋದು ಇಡೀ ಹುಬ್ಳಿನ ಕೇಳ್ಸಾಕತ್ತಿರ್ಬೇಕ್ರಿ ಬಹುಶಃ ನನ್ಗೆ ಅನ್ಸಿದ ಮಟ್ಟಿಗೆ. ತೋರಿಸ್ತೇನೆ ನೋಡ್ರಿ ಮುಂದೆ ಒಂದು. ಸೊ ನನ್ನ ರೊಟ್ಟಿ ಹೆಂಗಾಗ್ಯದ ಬಡಿಯೋದು, ಬಡಿಯಂಗಿಲ್ರಿ ನಾನು ಜಾಸ್ತಿ. ಸೊ ಕೈಯೆಲ್ಲ ನೋವು ಬರ್ತಾವ್ರಿ. ಇದು ನೋಡ್ರಿ ನಂದು ಕ್ಯಾಮ್ರಾ ಸರಿಯಾಗಿ ನಿಲ್ವಲ್ದು. ಇದು ಒಂದು ಏಟ್ ಕಾಡಿಸ್ತೈತ್ರಿ, ತಲೆ ಹಿಡಿಸ್ಬಿಡ್ತೈತ್ರಿ ಇದು ನಿಜವಾಗ್ಲೂ ಫ್ರೆಂಡ್ಸ್. ಅಷ್ಟೇ ಸ್ವಲ್ಪ ಹಿಟ್ಟು ತೊಗೊಳಕತ್ತೀನಿ ರೀ.
ಅಂತಾರೆ, ಎಷ್ಟು ಚಲೋ ಬಡಿತಿದ್ದಿ ಮತ್ತು ಏನು ಬಡಿಯಂಗೆ ಇಲ್ಲ, ಹಂಗೆ ಲಟ್ಟಿಸ್ತೀಯಲ್ಲ ಅಂತಾರೆ. ಏನು ಮಾಡ್ಬೇಕ್ರಿ ನೋಡ್ರಿ, ರೊಟ್ಟಿ ಮಾಡೋ ಬಿರುದ್ನ ಕೊಡ್ಬೇಕ್ರಿ ನನಗೆ ಅವಾರ್ಡ್. ಯಾಕಂದ್ರೆ ಜೀವನದಾಗ ಫಸ್ಟ್ ಟೈಮ್ ನಾನು ಮದ್ವೆ ಆದಮೇಲೆ ಇದೊಂದು ದೊಡ್ಡ ಕೆಲಸ ಮಾಡೇನ್ರಿ ಇವತ್ತು. ಸೊ ಬಡಿಬೇಕಾ ಆಮೇಲೆ ಲಟ್ಟಿಸ್ಬೇಕಂತಂದು ಕೇಳ್ದೆ ನಿಮ್ಗೆ. ಹ್ಞೂ ಬಟ್ ಲಟ್ಸೋದು ಯಾವಾಗಿದ್ರು ತೋರ್ಸೇನ್ರಿ, ಬಡಿಯೋದಂತೂ ತೋರಿಸಿಲ್ರಿ ನಾನು. ಅದ್ರ ಸಂಬಂಧ ನೋಡ್ರಿ ಬಡಿಯೋದು ನಾನು ನಿಮ್ಗೆ ತೋರ್ಸಾಕತ್ತೇನೆ. ಇದು ಹಿಟ್ಟು ನಿನ್ನೆ ಹಾಕಿಸ್ಕೊಂಡು ಬಂದಾರ್ರಿ. ನಾವು ಸೈಡಾಗೆ ಇದನ್ನು ಬಡ್ಕೊಂಡು ಇದು ಮಾಡ್ತೀವಿ. ಸೊ ಆಲ್ರೆಡಿ ರೆಡಿ ಆಗ್ಯದ ನೋಡ್ರಿ. ಸಣ್ಣದು ಕಾಣ್ಸಕತ್ತಿರ್ಬೇಕು, ಸಣ್ಣದಾಗಿಲ್ರ ಅದು ದೊಡ್ಡದಾಗೈತದ, ನಿಮ್ಗೆ ಹಂಗೆ ಕಾಣ್ಸಕತ್ತಿರ್ಬೇಕು. ನಾನೀಗ ಹಂಚ ಮ್ಯಾಗ ಹಾಕ್ತೇನೆ ನೋಡ್ರಿ. ಇದು ಒಂದು ಏನು ತಲೆ ಹಿಡಿಸ್ತೈತ್ರಿ ಅದು ಕೆರೆಬ್ಯಾನಿ. ಸೊ ಈಗ ನಾನು ಯಾವ ರೀತಿ ರೊಟ್ಟಿನೋ ಉಬ್ಬಿಸ್ತೇವೆ ನೋಡ್ರಿ. ಸೊ ಈಗ ನಾನು ಈಗ ಹಾಕ್ತಾ ಇದ್ದೇನೆ ನೋಡ್ರಿ. ಹಿಟ್ಟು ನೋಡ್ರಿ ಅದಕ್ಕೆ ಎಷ್ಟು ಹತ್ತೈತಿ. ಈಗ ನೀರು ಹಾಗ ಹಚ್ಕೊಳಕತ್ತೇನೆ ರೀ. ನಾನು ಕಾಟನ್ ಅರ್ಬಿ ತೊಗೊಂಡೇನಿ ರೀ ಅದಕ್ಕೆ. ಗ್ಯಾಸ್ನ ಹೈ ಫ್ಲೇಮ್ದಾಗ ಇಟ್ಟೇನೆ ನೋಡ್ರಿ. ಎಷ್ಟು ದೊಡ್ಡದಾಗೈತಿ ರೊಟ್ಟಿ. ಸ್ವಲ್ಪ ನೋಡ್ರಿಗ ಏನು ಅನಿಸ್ತೈತಿ ಅದು, ಸಣ್ಣದು ಅನಿಸ್ತೈತಿ. ಈಗ ನಾನು ಹೊಳಸಿ ಹಾಕೊಳಕತ್ತೇನೆ ರೀ. ನೋಡ್ರಿ, ಹೊಳಸಿ ಹಾಕೊಂಡೆ. ಸೊ ಹೊಳಸಿ ಹಾಕೊಂಡ್ಮೇಲೆ ಬೇಯ್ಬೇಕಲ್ರಿ. ಬೇಯ ಮಟ್ಟ ಒಂದೆರಡು ಮಾತು ಮಾತಾಡೋಣ. ಇದು ಆಗಲ್ಲ ನಾ ಕಲಿಸ್ಕೊಂಡು ಇಟ್ಕೊಂಡೇನ್ರಿ, ಎಲ್ಲ ತೋರಿಸ್ಬೇಕಂದೆ. ಸೊ ಯಾವ ರೀತಿ ನಾನು ಹಿಟ್ಟು ಕಲಸ್ಕೊಂಡು ಮಾಡ್ತೇನೆ ಅಂತಂದು. ಸ್ವಲ್ಪ ಏನ್ರಿ ನನಗೆ ತಲೆಬ್ಯಾನಿ ಏನಪ್ಪ ಅಂದ್ರೆ, ಇಲ್ಲಿ ಏನಾದ್ರು ಕೆಲಸ ಮಾಡ್ತಿರ್ತೀನಿ, ಯಾರೊಬ್ರು ಹಂಗೆ ಕರೆದ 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 ಕರೆದ್ರಿ. ಅದ್ರ ಸಂಬಂಧ ನನಗೇನು ಇದನ್ನ ಮಾಡೋಕ್ಕಾಗ್ಲಿಲ್ಲ ಅದು ವಿಡಿಯೋ. ಪಟ ಪಟ ಮಾಡ್ದೆ ಮಾಡಿ ಇದನ್ನು ಲಾಸ್ಟ್ ಉಳ್ದೈತ್ರಿ. ಈಗ ಯಾಕೋ ಯಾರು ಕರೆಯಾಕತ್ತಿಲ್ರಿ, ಅದ್ರ ಸಂಬಂಧ ಮತ್ತೆ ಮಾಡಾಕ ನಿಂತ್ಕೊಂಡಾರ ನನ್ನ ವೀಡಿಯೋನ. ಎಷ್ಟೋ ಸಲ ಅನ್ಕೊಂತೀನಿ ರೀ, ಅಡುಗೆ ಮಾಡುವಾಗ ಏನಾರು ವೀಡಿಯೋ ಮಾಡ್ಬೇಕು ನಾನು ಅನ್ಕೊಂತಂದು ಅನ್ಕೊಂತ ಅನ್ಕೊಂತ ಏನು ಸುದ್ದಿ ಆಗಂಗಿಲ್ಲ ರೀ ನೋಡ್ರಿ. ಸೊ ಇದನ್ನು ಪ್ರೆಸ್ ಮಾಡ್ಕೊತೇನೆ ರೀ ಈ ಥರ.
ಈ ಥರ ನಾವು ಪ್ರೆಸ್ ಮಾಡ್ಕೊಂಡ್ರೆ ನಮ್ಮ ರೊಟ್ಟಿ ನೋಡ್ರಿ ಎಷ್ಟು ಮಸ್ತಾಗಿ ಉಬ್ಬಿ ಬರಾಕತ್ತೈತಿ. ಈ ಥರ ನಿಮ್ಗೆ ರೊಟ್ಟಿ ಉಬ್ಬಿ ಬರ್ಬೇಕಂದ್ರೆ ಸೊ ನೀವು ಈಸಿ ಮೆಥಡ್ನಾಗ ನೀವು ಇದನ್ನು ಕಲಸ್ರಿ. ಚಲೋತ್ನಾಗ ಕಲಸಿದ್ರೆ ಯಾಕೆ ಉಬ್ಬಿ ಬರಂಗಿಲ್ಲ ರೊಟ್ಟಿ ಹೇಳ್ರಿ. ತೋರಿಸಿದ್ನಲ್ರಿ ನಾನು ಇವತ್ತಿನ ಈ ವಿಡಿಯೋನ, ರೊಟ್ಟಿನ ಯಾವ ಥರ ಉಬ್ಬಿ ಬರ್ಬೇಕಂತ. ಯಪ್ಪ ಏನು ಸಾಧನೆ ಮಾಡಿದೆಪ್ಪ ನಾನು, ನಿಜವಾಗ್ಲೂ ದೊಡ್ಡ ಸಾಧನೆನ ನೋಡ್ರಿ ಇದು ನಂದು. ನಾನು ಇಷ್ಟು ಉಬ್ಬಿಸ್ತೀನಿ ರೀ ಇವನ ರೊಟ್ಟಿ ಏನು ಮಾಡ್ತೇನಂದ್ರೆ ಸೊ ಖಡಕ್ ರೊಟ್ಟಿನ ಮಾಡಿಬಿಡ್ತೇನೆ ರೀ ಇವು ಎಷ್ಟು ಉಬ್ಬಿಸಿ. ಅದಕ್ಕೆ ನಾನು ಉಬ್ಬೋ ರೊಟ್ಟಿ ಯಾವಾಗಲೂ ಮಾಡಂಗಿಲ್ಲ ನೋಡ್ರಿ. ವಾವ್, ನಿಜವಾಗ್ಲೂ ಎಲ್ಲರೂ ಬಂದು ನನಗೆ ಅವಾರ್ಡ್ ಕೊಟ್ಬಿಟ್ರಿ. ಸೊ ನಾನಂತರ ರೊಟ್ಟಿ ಮಾಡಿದೆ ರೀ. ನೋಡ್ರಿ ಬಿಸಿ ಬಿಸಿ ರೊಟ್ಟಿ. ಫೈನಲ್ ಆಗಿ ನಾನು ರೊಟ್ಟಿ ಎಲ್ಲ ಆದವು ರೀ, ಡಬ್ರಿ ಮೇಲೆ ಇಟ್ಟೇನು ನೋಡ್ರಿ. ಇಷ್ಟು ರೊಟ್ಟಿ ಮಾಡಿದೆ. ಏನು ಮಾಡ್ಬೇಕು ರೀ, ತಿನ್ನಕ್ಕೆ ಬೇಕಂದ್ರೆ ರೊಟ್ಟಿನ ಮಾಡಬೇಕು, ತಿನ್ನೋದು ಬೇಡಪ್ಪ ನಾವು ಅಂದ್ರೆ ಮಾಡಬಾರ್ದು ಅಷ್ಟೇ. ಈಗ ಇಷ್ಟಂತ್ರ ಆತು. ಗ್ಯಾಸಿನ ಕುಟ್ಟಿ ಎಲ್ಲ ಸ್ವಚ್ಛ ಮಾಡ್ಕೊತೀನಿ ರೀ. ಈಗ ಯಾವ ರೀತಿ ಪಟ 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 ಅಂತಂದು ಸ್ವಚ್ಛ ಮಾಡ್ಕೊತೀನಿ ನೋಡ್ರಿ. ಈಗ ಗ್ಯಾಸ್ನ ಆಫ್ ಮಾಡ್ಲಾರ್ದಂಗೆ ನಾ ಏನು ಮಾಡಾಕತ್ತೇನೆ ಅಂದ್ರೆ ನಿಮ್ಮ ಜೊತೆ ಮಾತಾಡಕತ್ತೀನಿ. ಎಲ್ಲ ನನ್ನ ಗ್ಯಾಸ್ ಎಲ್ಲ ಖಾಲಿ ಆಗ್ತೈತೆ ನಾ ಮಾತಾಡೋ ತನಕ ಅಂದ್ರೆ. ನೋಡ್ರಿ ನನ್ನ ಗ್ಯಾಸಿನ ಕಟ್ಟಿ ಎಲ್ಲ ಸ್ವಚ್ಛ ಆತು. ಎಷ್ಟು ಜಲ್ದಿ ಸ್ವಚ್ಛ ಆತಲ್ರಿ. ಎಲ್ಲ ಎಲ್ಲ ಈ ಆಫ್ರಿನಿಂದ ಕಲಾ ರೀ, ಕಲಾ ಕಲಾ ಕಲಾ. ನೀವು ಅಂತೂ ಮರ್ಯಾಕೆ ಹೋಗ್ಬೇಡ್ರಿ ಫ್ರೆಂಡ್ಸ್, ಯಾಕಂದ್ರೆ ದೊಡ್ಡ ಅವಾರ್ಡ್ ಕೊಡೋ ಸಮಯನ ಬಂದ್ಬಿಟ್ಟೈತ್ರಿ ನಂಗೆ ಈ ರೊಟ್ಟಿ ಮಾಡೋ ಸ ಇದ್ರಾಗ. ಯಾಕಂದ್ರೆ ಬಡ್ದಿದ್ದು ರೊಟ್ಟ್ಯಾಗ ನಾನು ಇವತ್ತು ಉಬ್ಬಿ ಬರೋ ರೊಟ್ಟಿನ ತೋರಿಸಿದ್ದೇನೆ ಅಂದ್ರೆ ನಂಗೆ ನಿಜವಾಗ್ಲೂ ಕೊಡಲೇಬೇಕು, ಇದೊಂದು ಯಾರಾದರೂ ಕೊಡಲೇಬೇಕು ಮತ್ತು. ನೋಡ್ರಿ ಫೈನಲ್ ಆಗಿ ಇಷ್ಟು ರೊಟ್ಟಿ ಅಂತೂ ಮಾಡಿದೆ. ಸೊ ಯಾವತ್ತು ನಾವು ರೊಟ್ಟಿನ ಎಣಸಕ್ಕೆ ಹೋಗ್ಬಾರ್ದ್ರಿ, ಅದ್ರ ಸಂಬಂಧ ಒಂದು ಪ್ಲೇಟ್ನಾಗ ನಾನಂತೂ ಇಟ್ಟೇನ್ರಿ, ಒಂದು ಪ್ಲೇಟ್ದಾಗ ಹಾಕಿಟ್ಟೆ. ಸೊ ಫೈನಲ್ ಆಗಿ ನಂದಂತೂ ರೊಟ್ಟಿ ಆತ್ರಿ. ನೀವು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ ನನಗೆ ಅವಾರ್ಡ್ ಕೊಡೋದು. ಕರೆದಾದ್ರೂ ಮನೆಗೆ ಕೊಟ್ಬಿಡ್ರಿ ಅವಾರ್ಡ್ ಕೊಡೋರಿದ್ರೆ. ಸೊ ನೋಡಿದ್ರಿ ಅವಾರ್ಡ್ ಅವಾರ್ಡಿಂದ ಹೇಳಿಲ್ರಿ. ನಿಜವಾಗ್ಲೂ ರೀ ಫಸ್ಟ್ ಟೈಮ್ ಇದು ಜೀವನದಾಗ ನಾನು ಯಪ್ಪ ಇಷ್ಟು ಕೈ ನಾನು ನೋವು ಮಾಡ್ಕೊಂಡು ಬಡದ್ನೆ ಅಂದ್ರೆ ಇದು ಫಸ್ಟ್ ಟೈಮ್ ನಾನು. ಅದಕ್ಕೆ ನಾನು ಹೇಳಾಕತ್ತೀನಿ, ನೀವು ಮರ್ಯಾಕೆ ಹೋಗ್ಬೇಡ್ರಿ ಪ್ಲೀಸ. ಈಗ ನಂದು ಗ್ಯಾಸಿನ ಕಟ್ಟಿ ಎಲ್ಲ ಸ್ವಚ್ಛ ಆತು. ಆಮೇಲೆ ರೊಟ್ಟಿನ ಆತು, ಪಲ್ಯನ ಆಗೈತೆ. ಪಲ್ಯ ಏನು ಮಾಡಿರಂದ್ರೆ ಮಟನಿನ ಪಲ್ಯ ಮಾಡಿದ್ದೀನಿ ರೀ, ಅನ್ನನೂ ಮಾಡೀನಿ. ಸೊ ಇದಿಷ್ಟು ಆತಂದ್ರೆ ಆಗೈತಲ್ರಿ ನನ್ನಂತ್ರ ಆಗ ಅಡ್ಗೆ ಅಂದ್ರೆ ಫುಲ್ ಆಯ್ತು. ಸೊ ಈಗ ನೆಕ್ಸ್ಟ್ ನಾನು ಏನು ಮಾಡ್ಬೇಕಂದ್ರೆ ಡಬ್ರಿನ ತೊಳ್ಕೊಂಬರ್ಬೇಕು ರೀ. ಡಬ್ರಿ ತೊಳ್ಕೊಂಬಂದು ಇಡ್ಬೇಕ್ರಿ. ಹ್ಞೂ ಏನು ಮಾಡ್ಬೇಕ್ರಿ, ಈ ಚುಚುಗ ಅಂತ ಕೈಯಾಗ ಆಡ್ತೈತೆ ಹಂಗೆ. ಮತ್ತು ಈಗ ನಾನು ಇದನ್ನು ತೊಳ್ಕೊಂಡು ಬರ್ತೇನೆ ರೀ. ಟೆಂಟಡ ನೋಡಿ, ಇದು ತೊಳ್ಕೊಂಡು ಬಂದಮೇಲೆ ಮುಗಿತಲ್ರಿ ನಂದಂತ್ರ ವ್ಲಾಗಿಂಗ್ ಇಲ್ಲಿಗೆ ಎಂಡ್ ಮಾಡಾಕತ್ತೇನೆ ರೀ ನಾನು. ನನ್ನ ವಿಡಿಯೋ ನಿಮಗೆ ಇವತ್ತಿನ ಈ ರೊಟ್ಟಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ please like and share comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ಮಿಸ್ ಮಾಡದೆ ಈ ವಿಡಿಯೋನ ನೋಡ್ರಿ ಫ್ರೆಂಡ್ಸ, ಹೆಂಗಾಗ್ಯಾವ ಅನ್ನೋದು. ಯಾಕಂದ್ರೆ ಫಸ್ಟ್ ಟೈಮ್ ಈ ಕೈಲಿ ಬಡ್ದಿದ್ರಿ, ಅದ್ರ ಸಂಬಂಧ ಈ ರೊಟ್ಟಿ ಹೆಂಗಾಗ್ಯಾವ ಅನ್ನೋದು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಇಷ್ಟ ಆದ್ರೆ ಲೈಕ್ ಮಾಡೋದನ್ನಂತೂ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ, ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟ್ ಏನು ಆಶೀರ್ವಾದ ನಂಗಿದ್ರೆ ಯಾವಾಗಲೂ ನಾನು ಜಯ ಜಯವಾಗಿ ಬೆಳಿತೀನಿ ಅನ್ನೋದು ನನಗೆ ನಂಬಿಕೆ. ಸೊ ಮತ್ತು ಇಲ್ಲಿಗೆ ನಾನು ವಿಡಿಯೋನ ಎಂಡ್ ಮಾಡಾಕತ್ತೇನೆ ರೀ. ಮತ್ತು ನಾನು ಮುಂದಿನ ವಿಡಿಯೋದಾಗ ನಿಮ್ಗೆ ಹೊಸ ಹೊಸ ವಿಡಿಯೋ ಜೊಂದಿಗೆ ನನ್ನ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.